ಸೊ ಗೈಸ್, ಇದರಲ್ಲಿ ನಮ್ಮ subscriber ಒಬ್ರು ಕೊಟ್ಟಿದ್ರು ಒಂದು, ಯಾಕಂತ ಹೇಳಿದ್ರೆ ಅವ್ರ ಖುಷಿಗೋಸ್ಕರ ನಾವು ಬೇಡ ಅನ್ನಕ್ಕಾಗಲ್ಲ ಸರಿ. ಅವ್ರ ಖುಷಿ ಯಾವ ಅಕ್ಕಿ ಆದ್ರೂ ಪರವಾಗಿಲ್ಲ, ನಾನು ಅಕ್ಕಿ ಇಟ್ಟಿಲ್ಲ, ನಿಮ್ಗೆ ಇಷ್ಟ ಇರೋದು ಕಳ್ಸಿ. ಸೊ ನಾವು ಇದು ಮಾಡೋಣ ಅಂತ ಹೇಳ್ಬಿಟ್ರಿ. ಸೊ ಅನ್ಬಾಕ್ಸಿಂಗ್ ಮಾಡೋಣ ಅಕ್ಕಿನ ಇವತ್ತು. ಸೊ ನಿಮ್ಗೆಲ್ಲ ತೋರಿಸ್ತೀನಿ ನಾನು, ಗುಲ್ದಾರ್ ಕೊಟ್ಟು ಕಳ್ಸಿದ್ದಾರೆ. Hi hello guys, welcome back to our channel. ನಾನು ನಿಮ್ಮ ಪ್ರೀತಿಯ ಸಿರಾಜ್. ಸೊ ಇದೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಆಕ್ಚುಲಿ ನಾವು ಪಟಾಕುಲ್ ಡೇಟ್ ಇದು ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಅಪ್ಡೇಟ್ ಏನು ಗೊತ್ತಾ, ಒಬ್ರು ನಮ್ subscriber ಅಲ್ಲಿ ನಮ್ ಫ್ಯಾಮಿಲಿದಲ್ಲಿ, ಸೊ ಸರಿನಾ, ನಮ್ ಸಬ್ಸ್ಕ್ರೈಬರ್ಸ್ ಫಾಲೋವರ್ಸ್ ಎಲ್ಲಕ್ಕಿಂತ ನಾನು ಯಾವಾಗ್ಲೂ ನಾನು ಏನ್ ಮೆನ್ಷನ್ ಮಾಡ್ತೀನಿ, ನಮ್ ಫ್ಯಾಮಿಲಿ ಅಂತ ನೀವೆಲ್ಲಾರನ್ನ ಸರಿನಾ. ನಮ್ ಫ್ಯಾಮಿಲಿಯಿಂದ ನಾನು ಮಾಡೋ ಒಂದು ಒಳ್ಳೆ ಬ್ರದರ್, ನೀವು ಚೆನ್ನಾಗಿ ಮಾಡ್ತೀರಾ, ವಿಡಿಯೋಸ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದೀರಾ, ಜೆನ್ಯೂನ್ ಆಗಿ ಎಲ್ಲ ಮಾಡ್ತಾ ಇದೀರಾ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿ ಅವ್ರದಿಂದ ನನ್ಗೆ ಚಿಕ್ಕ ಒಂದು ನಿಮ್ಗೊಂದು ನನ್ನ ಸೈಡ್ ಇಂದ ನಿಮ್ಗೊಂದು ಕೊಡ್ತೀನಿ, ಇದ್ ಮಾಡ್ಕೊಂಬೇಡ್ರಿ ಅಂತ ಹೇಳ್ಬಿಟ್ಟು ಅವ್ರ ಸೈಡ್ ಇಂದ ಒಂದು ಚಿಕ್ಕ ಗಿಫ್ಟ್ ಕೊಟ್ಟು ಕಳ್ಸಿದ್ರು ನಮ್ಗೆ. ಚಿಕ್ಕ ನಿಮ್ಗೆ ಚಿಕ್ಕ ಗಿಫ್ಟ್ ಆಗಿದ್ರು ನಮ್ಗೆ ದೊಡ್ಡ ಗಿಫ್ಟ್ ಸರಿನಾ. ಯಾಕಂದ್ರೆ ನಾನು ಈ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಅಲ್ಲಿ ಏನೇ ಇದ್ ಮಾಡಿದ್ರು ಫಸ್ಟ್ ಟೈಮ್ ನಮ್ಗಂತ ನಮ್ ಸೈಡ್ ಇಂದ ಒಂದು ಗಿಫ್ಟ್ ಕೊಟ್ಟು ಕಳ್ಸಿದ್ದಾರೆ. ಸೊ ಅವ್ರ ಅವ್ರ ಮರ್ಯಾದೆ ಬಂದ್ಬಿಟ್ಟು ನಾನು ಯಾವಾಗ್ಲೂ ಹಂಗೆ ಹೋಲ್ಸ್ಕೊಂತೀನಿ. ಮತ್ತ ಅವ್ರಿಗೆ ಏನೇ ಆಗ್ಲಿ ನಮ್ ಸೈಡ್ ಇಂದ ಯಾವಾಗ್ಲೂ ನಮ್ ಸಪೋರ್ಟ್ ಯಾವಾಗ್ಲೂ ನಿಮ್ಗೆ ಇದ್ದೇ ಇರುತ್ತೆ. ಸೊ ನೀವು ವಿಡಿಯೋ ನೋಡ್ತಾ ಇದ್ರೆ ನಮ್ ಸೈಡ್ ಇಂದ ನಮ್ ನಮ್ ಸೈಡ್ ಇಂದ ಇರ್ಲಿ, ನಮ್ ಚಾನಲ್ ಸೈಡ್ ಇಂದ ನಿಮ್ಗೆ ಒಂದು thanks ಹೇಳ್ಕೊಂತ ಇದೀನಿ. Thanks ಬರೀ ಬಾಯ್ ಮಾತಲ್ಲ, ನಿಮ್ಗೆ ಏನೇ ನಿಮ್ಗೆ ಹೆಲ್ಪ್ ಬೇಕಿದ್ರು ನೀವು ಯಾವಾಗ್ಲೂ ನಾವು ಯಾವಾಗ್ಲೂ ಇರ್ತೀವಿ ನಿಮ್ಗೆ. ಸೊ ಇದ್ರದ್ದು ಅನ್ಬಾಕ್ಸ್ ಮಾಡೋಣ ಇವತ್ತು, ಅವ್ರು ಕೊಟ್ಟು ಕಳ್ಸಿರೋ ಗುಲ್ದಾರ್ನ ನೋಡೋಣ ಗೈಸ್. ಆಕ್ಚುಲಿ ಅವ್ರು ಬಂದ್ಬಿಟ್ಟು ಅವ್ರ ಲಾಫ್ಟ್ ಅಲ್ಲಿ ನೋಡ್ಬಿಟ್ಟು ಅಕ್ಕಿಗಳೆಲ್ಲ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ ಇಟ್ಕೊಂಡಿದ್ರು. ನೀವು ಬಂದ್ಬಿಟ್ಟು ಯಾವ್ದಾದ್ರು ಕೇಳಿ ಬ್ರೋ, ನಾವು ಕೊಡ್ತೀವಿ ಅಂತ ಹೇಳಿದ್ರು. ಸೊ ಆ ನಂಬಿಕೆ ಬಂದ್ಬಿಟ್ಟು ಹೆಂಗ್ ಬಂತಂತಂದ್ರೆ, ಈ ದಿವಸ ನಾನು ಕಾಪಾಡ್ಕೊಂಡಿರೋ ನಂಬಿಕೆ ಅವ್ರ ಒಬ್ಬರ ಹತ್ರ ಅಲ್ಲ, ಸುಮಾರು ಜನಕ್ಕೆ ದೊಡ್ಡ ದೊಡ್ಡವರೇ ಇರ್ಲಿ ನಮ್ಮನ್ನ ಬಂದ್ಬಿಟ್ಟು ಇವಾಗ ರೆಕಗ್ನೈಸ್ ಆಗ್ತಾ ಇದ್ರಿ. ಪ್ಲಸ್ ನಾವು ಮಾಡೋ ಒಂದು ಒಳ್ಳೆ ಕೆಲಸ ಎಲ್ಲೋ ಒಂದು ಫಾಲ್ಟ್ ಆಗಿರ್ಬೋದು, ಅದನ್ನ ಕೂಡ ಸರಿಪಡಿಸ್ಕೊಂತೀನಿ ನಾನು. ಇದಾಗ್ತಾ ಇತ್ತು ಸ್ವಲ್ಪ ಬೆಳೆಯೋ ಟೈಮಲ್ಲಿ ಬಂದ್ಬಿಟ್ಟು ಇಷ್ಟು ಜನ ನನ್ಗೆ ಒಂದು ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ರ, ಈ ತರ ಅವರೇ ಅಪ್ರೋಚ್ ಆಗಿ ಈ ಈ ಮಂತ್ ಅಲ್ಲಿ ಅಂತೂ ನನ್ಗೆ ಸುಮಾರು ಸಿಕ್ಕಾಪಟ್ಟೆ ಈ ಸೈಡ್ ನಮ್ಗೆಲ್ಲ ಒಂದು ಒಳ್ಳೆ ಇದ್ ಸಿಕ್ತು. ಅದೆಲ್ಲ ಹೇಳ್ಕೊಳೋದ್ ಬೇಡ, ಹಂಗಂಗೆ ಆ ರಿಲೇಷನ್ ಇಟ್ಕೊಂಡ ಒಂದು ಒಳ್ಳೆ ಟೈಮ್ ಅಲ್ಲಿ ಒಂದು ಟೈಮಿಂಗ್ ಅಂತ ಬರುತ್ತಲ್ಲ, ಒಂದು ಸ್ಟೇಜ್ ಅಂತ ಬರುತ್ತೆ, ಇದೆಲ್ಲ ಹೇಳ್ಕೊಳಕ್ಕೆ ಆ ಟೈಮಲ್ಲಿ ಮಾತಾಡೋಣ ಅದ್ರ ಬಗ್ಗೆ ಎಲ್ಲ. ಸೊ ಗುಲ್ದಾರ್ನ ಪ್ಯಾಟರ್ನ್ ಎಲ್ಲ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ಬಿಟ್ಟು ತೋರಿಸ್ತೀನಿ ಅವ್ರು ಕೊಟ್ಟಿರೋದು. ಅವ್ರು ಯಾವ್ದೇ ಅಕ್ಕಿ ಕೊಡ್ಲಿ ಸರಿನಾ, ನಮ್ಗೆ ಅದು ಇದು ಅಂತ ಈ ಅಕ್ಕಿ ಲಾಸ್ಟ್ ಕಂಡ ಸಾಯೋವರೆಗುನು ಇದು ನಮ್ಮ ಮನೇಲೇ ಇರುತ್ತೆ ಸರಿನಾ. ಅದ್ ಅಕ್ಕಿ ಹೆಂಗೆ ಇರ್ಲಿ, ಅಕ್ಕಿ ಚೆನ್ನಾಗೇ ಐತೆ, ಆದ್ರೆ ನಾವು ಅವ್ರಿಗೆ ಹೇಳಿರೋದು ಈ ಮಾತು, ಅವ್ರು ಕೊಟ್ಟು ಕಳ್ಸಿರೋದು ನಮ್ಗೆ ಗುಲ್ದಾರ್ ಕೊಟ್ಟು ಕಳ್ಸಿದ್ರು. ಇಲ್ಲ ಬ್ರದರ್ ನಾನು ಕೊಟ್ಟು ಕಳ್ಸ್ತೀನಿ, ನೀವು ಯಾವ್ದಾದ್ರು ಕೇಳಿ ಅಂತ ಹೇಳಿದ್ರು. ಫಸ್ಟ್ ಫಸ್ಟ್ ಬಂದ್ಬಿಡಿ ಆಕ್ಚುಲಿ. ಸೊ ನೀವು ನೋಡ್ಕೊಬೋದು ಗುಲ್ದಾರು. ಸೊ ಈ ಗುಲ್ದಾರ್ನ ಕೊಟ್ಟು ಕಳ್ಸಿದ್ದಾರೆ. ಮತ್ತೆ ನಿಮ್ಗೆ ನಿನ್ನೆ ಇವಾಗ ಹೋಗೋಣ ಮೇಲೆ ದಾವಡಿಗೆ ಹೋಗ್ಬಿಟ್ಟು ಆ ಪಟಾಗಲ್ದು ಡೇಟ್ ಮಾಡೋಣ. ಇವಾಗ ಇದ್ರದ್ದು ಆಗೋಯ್ತಾ, ನಿನ್ನೆ ನಿನ್ನೆ ಎತ್ಕೊಂಡ್ ಬಂದ್ರೆ ಪಟಾಲ್ ಜೊತೆ ನಾನೊಂದು ರೇಗ್ದಾರ್ ಎತ್ಕೊಂಡ್ ಬಂದಿದ್ದೆ. ಸೊ ರೇಗ್ದಾರ್ನ ತೋರಿಸ್ತೀನಿ ನಿಮ್ಗೆ, ಯಾಕಂದ್ರೆ ಈಗ ಲಾಸ್ಟ್ ಟೈಮ್ ನನಗೆ ಇದ್ದಿಲ್ಲ ಅಲ್ವಾ ನಿಮ್ಗೆ ತೋರ್ಸಕ್ಕೆ. ಗೈಸ್ ರೇಗ್ದಾರ್ ಅಂತ ಹೇಳ್ಬಿಟ್ಟೆ, ಸಾರಿ ಇದು ಮಕ್ಷಿ. ಆಕ್ಚುಲಿ ನಾನು ಚಪ್ಪರ್ ಮಕ್ಷಿಗಳು ಬಂತು, ನಾನು ಮಿಸ್ಟೇಕ್ ಆಗಿ ಹೇಳ್ಬಿಟ್ಟಿದೀನಿ, ನೋಡ್ಕೊಳ್ಳಿ ನೀವು ಇದು ಪ್ಯಾಟ್ರನ್ ಸರಿನಾ. ಈ ಮಕ್ಷಿ ಕೂಡ ರೀಸೆಂಟ್ ಆಗಿ ಎತ್ಕೊಂಡ್ ಬಂದಿರೋದು ನಮ್ ಲಾಫ್ಟ್ಗೆ.
ಇದು ಕಣ್ಣುಗಳೆಲ್ಲ ನಾನು ಏನಕ್ಕೆ ತೋರ್ಸಲ್ಲ, ನಿಮ್ಗೆಲ್ಲ ಹೇಳ್ತಾ ಇದ್ದೆ, ಬೇಜಾರ್ ಮಾಡ್ಕೊಂಬೇಡಿ. ಒಂದ್ ದಿವಸ ಒಂದ್ ದಿವಸ ಅಲ್ಲ ಒಂದ್ ದಿವಸ ನಾನು ನಿಮ್ಗೆಲ್ಲ ಇದ್ ಮಾಡ್ತೀನಿ ನಾನು. ಸೊ ಇದಕ್ ಬಂದ್ಬಿಟ್ಟು ಒಂದು ನಾನು ನಮ್ದು ರೇಗ್ದಾರ್ ಮನೇಲಿ ರೇಗ್ದಾರ್ನ ಹಾಕ್ಬಿಟ್ಟು ಜೋಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇಕ್ಕಿದೀನಿ. ಇದಕ್ಕೆ ಇದಕ್ಕೆ ಮ್ಯಾಚ್ ಮಾಡೋಣ ಅನ್ಕೊಂಡಿದೀರಿ. ಸೊ ಜೋಡಿ ಹೆಂಗೈತೆ ನೀವೇ ಹೇಳಿ, ಸರಿನಾ? ಇನ್ನ ಜೋಡಿ ಹಾಕಿಲ್ಲ, ಜೋಡಿ ಹಾಕೋಣ ಅನ್ಕೊಂತಿದೀರಿ. ಸೊ ಈ ಜೋಡಿ ಹೆಂಗಿರ್ಬೋದು ಕಮೆಂಟ್ ಮಾಡಿ ನೋಡೋಣ. ಸೊ ಈ ಜೋಡಿ ಹಾಕೋಣ ಅನ್ಕೊಂಡಿದೀರಿ. ನಮ್ಗೆ ಸರಿ ಪಟಾಕಗಳು ಒಂದ್ ಒಳ್ಳೆ ಇದ್ರೆಲ್ಲ ಬರ್ಬೇಕು, ನೋಡೋಣ. ಸೊ ಇಲ್ಲೆಲ್ಲ ಅಪ್ಡೇಟ್ ಆಗೋಯ್ತು. ಮತ್ತೆ ಇನ್ನೊಂದ್ ಏನಂತಂದ್ರೆ ಸ್ವಲ್ಪ ನಾನು ಅಕ್ಕಿಗಳು ಕೊಡ್ಬೇಕಾಗಿರೋರಿಗೆಲ್ಲ ಸ್ವಲ್ಪ ಲೇಟ್ ಆಗೋಯ್ತು. ಸಾರಿ ಬ್ರದರ್ಸ್, ನಾನು ಇವತ್ತು ಹೆಂಗಾದ್ರು ಆ ಟ್ರೈ ಮಾಡಿ ನಿಮ್ಗೆಲ್ಲ ಅಕ್ಕಿಗಳು ನಾನು ಆದಷ್ಟು ನಿಮ್ಗೆ ಕೊಟ್ಟು ಕಳ್ಸ್ಬಿಡ್ತೀನಿ ನಾನು. ಸ್ವಲ್ಪ ಲೇಟ್ ಆಯ್ತು. ಸೊ ಬನ್ನಿ ಗೈಸ್, ಇವಾಗ ಡೇಟ್ ಆಗಿ ಲೇಟ್ ಮಾಡಿದ್ರೆ ನಮ್ದು ಮೈನ್ ಲಾಫ್ಟ್ ಹೋಗ್ಬಿಟ್ಟು ಇದು ಮಾಡ್ಕೊಳ್ಳೋಣ. ಸೊ ಗೈಸ್, ಇವತ್ತು ಬಂದ್ಬಿಟ್ಟು ತುಂಬಾ ಒಂದು ಒಳ್ಳೆ ಒಳ್ಳೆ ಅಪ್ಡೇಟ್ಸ್. ಏನ್ ಗೊತ್ತಾ, ಫಸ್ಟ್ ಬಂದ್ಬಿಟ್ಟು ಆ ನಮ್ಗೆ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ರು ಗಿಫ್ಟ್ ಕಳ್ಸಿದ್ರು. ಸೊ ಅವ್ರು ಬಂದ್ಬಿಟ್ಟು ಟಿನ್ ಫ್ಯಾಕ್ಟ್ರಿದಲ್ಲಿ ಇರೋದು. ಅವ್ರ ಹೆಸರು ಬಂದ್ಬಿಟ್ಟು ಧನುಷ್ ಅಂತ. ಸೊ ಆ ಬ್ರದರ್ ಇನ್ನೊಂದು thanks ಹೇಳ್ಕೊತಾರೆ. ಮತ್ತೆ ಇನ್ನೊಂದು ಅಪ್ಡೇಟ್ ಅಂತಂದ್ರೆ ನಾವು ಇಂಟರ್ವ್ಯೂ ಮಾಡ್ಬೇಕು ಅಂತ ಹೇಳಿದ್ನಲ್ಲ, ಸೊ ಅದ್ರದ್ದು ಮೈಕ್ ಸೆಟ್ ಬಂದ್ಬಿಡೈತೆ. ಸೊ ಇದ್ರದ್ದು ಬಂದ್ಬಿಟ್ಟು ಅನ್ಬಾಕ್ಸ್ ಬಂದ್ಬಿಟ್ಟು ಆ ಇಂಟರ್ವ್ಯೂ ಮಾಡೋ ದಿವಸ ಅನ್ಬಾಕ್ಸ್ ಮಾಡ್ಬಿಟ್ಟು ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ಟು ಅದನ್ನ ಸ್ಟಾರ್ಟ್ ಮಾಡೋಣ. ಏನ್ ತುಂಬಾ ಏನ್ ಇನ್ವೆಸ್ಟ್ ಮಾಡಿಲ್ಲ, ಚಿಕ್ಕ ಸ್ಟಾರ್ಟಿಂಗ್ ತಾನೆ ನಾರ್ಮಲ್ ಆಗಿ ಇನ್ವೆಸ್ಟ್ ಮಾಡಿದೀರಿ, ಜಾಸ್ತಿ ಏನಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದು ಫಸ್ಟ್ ಚೆಕ್ ಮಾಡ್ಬಿಟ್ಟು ಇದು ಕ್ವಾಲಿಟಿ ಎಲ್ಲ, ಅದಾದ್ಮೇಲೆ ಇಂಟರ್ವ್ಯೂ ಹೋಗೋಣ, ಸರಿನಾ? ಈ ವೀಕ್ ಅಲ್ಲಿ ಖಂಡಿತ ಬಂದ್ಬಿಡುತ್ತೆ ನಿಮ್ಗೆ ಇಂಟರ್ವ್ಯೂ ಬಂದ್ಬಿಟ್ಟು. ಇದೊಂದಾಯ್ತು. ಆಮೇಲೆ ಬಂದ್ಬಿಟ್ಟು ನಿಮ್ಗೆ ಪಟಾಗಳು ಅಪ್ಡೇಟ್. ಪಟಾಗಳು ಚೋರಿಗೆ ಆಗೋಕ್ ಮುಂಚೆ ಏನ್ ಗೊತ್ತಾ ಮಾಡ್ತೀರಾ ನೀವು ಎತ್ಬಿಟ್ಟು, ಸೊ ಇಬ್ರು ಇರ್ಬೇಕಾಗುತ್ತೆ ಇದಕ್ಕೆ. ಸೊ ಇಬ್ರಿದ್ದಾಗ ಏನಂತ ಹೇಳಿದ್ರೆ ಪಟಾಗಳು ಬಂದ್ಬಿಟ್ಟು ನೋಡಿ ನಿಮ್ಗಿರುತ್ತಾ, ಕ್ಲೈಮೇಟ್ ಸರಿ ಇಲ್ಲ. ಆದಷ್ಟು ಸ್ವಲ್ಪ ಬಿಸಿಲಿದ್ದಾಗ ಒಂದ್ ಅವರ್ ಆ ಥರ ಟೈಮ್ ಬಿಟ್ಕೊಳ್ಳಿ ನೀವು, ಚೆನ್ನಾಗಿ ಬರುತ್ತೆ. ಅಕ್ಕಿಗಳು ಎತ್ಕೊಂಡು ಅಕ್ಕಿಗಳ ರೆಕ್ಕೆ ಕೆಳಗಡೆ ಎಲ್ಲ ಸ್ವಲ್ಪ ನೀರು, ಸರಿನಾ? ಸ್ಪ್ರೇ ಬರುತ್ತೆ ಗೊತ್ತಾ, ಸ್ಪ್ರೇದಲ್ಲಿ ಕೆಳಗಡೆ ಎಲ್ಲ ನೀರು ಹೊಡೆದ್ಬಿಟ್ಟು, ಇಲ್ಲ ಅಂತ ಇಲ್ಲ ಇವಾಗ ನೆನ್ಸ್ತೀನಿ ಅಂತ ಹೇಳಿದ್ರೆ ತುಂಬಾ ಕೂಲ್ ಆಗೋದು. ಸೊ ಬರೀ ಇಲ್ಲಿ ಲೈಟ್ ಆಗಿ ಸ್ಪ್ರೇ ಕೆಳಗಡೆ ಸ್ಪ್ರೇ ಹೊಡೆದ್ಬಿಟ್ಟು ಅಕ್ಕಿಗಳನ್ನ ಹಂಗೆ ಒಳಗಡೆ ಬಿಟ್ಬಿಡ್ರಿ, ಸರಿನಾ? ಬಿಸಿಲಿದ್ದಾಗ ಅದು ಹೊಡೆದ್ಬಿಟ್ಟು ಮಾರ್ರಿ. ಇವಾಗ ಡೇ ಟು ಇವತ್ತು, ಸರಿನಾ? ಡೇ ಟು ಬಂದ್ಬಿಟ್ಟು ನಾನು ತಯಾರಿ ಹೆಂಗ್ ಮಾಡಿದೆ ಅಂದ್ರೆ ಎಲ್ಲದನ್ನು ಬಿಟ್ಟಿದ್ದೀನಿ, ಸರಿನಾ? ನಿಮ್ಗೆ ನನ್ಗೆ ಬಂದು ಬಿಲ್ಡಿಂಗ್ ಹೈಟ್ ಐತೆ, ಸೊ ನಾನು ಅದಕ್ಕೆ ಇನ್ನೊಂದು ಚೋರಿ ಗುಂಡು ಇಟ್ಕೊಂಡು ನೀವೆಲ್ಲ ನಿಮ್ಗೆ ಹೈ ಹೈಟ್ ಇಲ್ಲ ಅಂತ ಹೇಳಿದ್ರೆ ನೀವು ಹಿಂಗೆಲ್ಲ ಮಾಡಕ್ ಹೋಗ್ಬಿಡ್ದು, ನೀವು ಮೇಲೆ ಇನ್ನೊಂದು ಚೋರಿ ಗುಂಡು ಇಟ್ಟು ಚೋರಿ ಗುಂಡು ಮೇಲೆ ಬರ್ಬೇಕು ನಿಮ್ಗೆ. ಸೊ ನಿಮ್ಗೆ ಇನ್ನೂ ಕವರ್ ಆಗುತ್ತೆ. ನಾವು ಬಂದ್ಬಿಟ್ಟು ಇದೇ ಹೈಟ್ ಸಾಕು ಅಂತ ಹೇಳ್ಬಿಟ್ಟು ಇದೇ ಹೈಟಲ್ಲಿ ಮಾಡ್ತೀನಿ ನಾನು. ಮ್ಯಾಕ್ಸಿಮಮ್ ಒಂದು ವಾರ ಅಷ್ಟೇ ನಾನು ಚೋರಿಗೆ ಹಾಕೋದು. ಸೊ ನಿಮ್ಗೋಸ್ಕರ ನೀವು ಹಂಗೆ ಒಂದ್ ವಾರ ಎಲ್ಲ ಹಾಕಕ್ ಹೋಗ್ಬೇಡ್ರಿ, ಸ್ವಲ್ಪ ನೋಡಿ. ಯಾಕಂದ್ರೆ ನಮ್ದೆಲ್ಲ ಖಾಲಿ ಇದೆ, ಎಲ್ಲಿ ಬೇರೆ ಅಂದ್ರೆ ಸುತ್ತಮುತ್ತದಲ್ಲಿ ಆ ಇದಕ್ಕಿಂತ ಹೈಟ್ ಬಿಲ್ಡಿಂಗ್ಸ್ ಎಲ್ಲೂ ಇಲ್ಲ. ಅಕ್ಕಿಗಳನ್ನ ಬಿಟ್ಟರೆ ತರ ತಿರ್ಗಾ ಬರೋ ಇದಕ್ಕೆ ಬಂದ್ಬಿಡುತ್ತೆ ಅಕ್ಕಿಗಳು. ಸೊ ಇದು ಬಂದ್ಬಿಟ್ಟು ಡೇ ಟು ಅಪ್ಡೇಟ್ ಆಗೈತೆ ಇಲ್ಲಿ. ಮತ್ತೆ ಇನ್ನೊಂದು ಒಂದು ನಾನೇ ಒಂದು ಖುಷಿಯಾಗಿದ್ದು ಅಪ್ಡೇಟ್ ಏನ್ ಗೊತ್ತಾ ನಿಮ್ಗೆ, ನಮ್ದು ಬೂರಿ ಪಟ ಏನೈತೆ ಅದನ್ನ ನಿಮ್ಗೆ ನಾನು ತೋರಿಸ್ತೀನಿ. ಬೂರಿ ಪಟ ಬಂದ್ಬಿಟ್ಟು ಈ ಪಟ್ಟ ಅಂತೂ ಆಕ್ಚುಲಿ ನಾನು ಇದೇ ಮಾಡಿಲ್ಲ, ಒಂದು ಬಿಲೀಫ್ ಇದ್ದಿಲ್ಲ ಇದೆಲ್ಲ ಹಿಂಗೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಏನಾಯ್ತು ಅಂತ ಹೇಳಿದ್ರೆ, ನಮ್ ತಮ್ಮವರೆಲ್ಲ ಮೇಲೆ ಬಂದ್ಬಿಟ್ಟು ಅಕ್ಕಿಗಳು ಸುಮ್ನೆ ನೋಡ್ತಾ ಇದ್ರಂತೆ. ಅಕ್ಕಿ ಬಂದ್ಬಿಟ್ಟು ಹಂಗೆ ಎದೋಲ್ಬಿಟ್ಟಿದೆ, ಸರಿನಾ? ಅಕ್ಕಿ ಎದೋಲ್ಬಿಟ್ಟು ಒಂದ್ ಅವರ್ ಹದ್ನಾಲ್ಕು ನಿಮಿಷ ಆಗಿದೆ, ಸರಿನಾ? ಆ, ನಾವು ವಿಡಿಯೋ ಮಾಡಕ್ಕಾಗಿಲ್ಲ, ನನ್ ಶೀಕಲಲ್ಲಿ ಬಂದ್ಬಿಡೈತೆ. ವೀಕ್ ನೋಡಿ ಪಟ್ಟ ಎಷ್ಟೇ ಇಷ್ಟ ಐತೆ, ಒಂದು ಕೈ ಅಷ್ಟೇ, ಸರಿನಾ? ಆದ್ರೂ ಫೀಡ್ ಎಲ್ಲ ಕೊಡ್ತಾ ಇದೀರಿ. ಆ, ಏನಂತಂದ್ರೆ ಒಂದ್ ಅವರ್ ಹದ್ನಾ ಹದ್ನಾಲ್ಕು ನಿಮಿಷ ಆರಿದೆ, ಸುಮ್ನೆ ಅಲ್ಲ. ಒಂದು ಶೀಕಲಿ ಪಟ್ಟ ಬಂದ್ಬಿಟ್ಟು ನಾವು ರೆಡಿ ಮಾಡ್ಕೊಂಡು ಅದನ್ನ ಒಂದ್ ಅವರ್ ಮೇಲೆ ದಾಟಿದೆ ಅಂತ ಹೇಳಿದ್ರೆ ಅದು ಸುಮ್ನೆ ಅಲ್ಲ. ಸೊ ಇನ್ನೊಂದ್ ಬ್ಯಾಚ್ ಆಗ್ತಾ ಇದೀರಿ ಇದೇ ಸೆಟ್ ಅಲ್ಲಿ, ನೋಡೋಣ ಹೆಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಒಂದು ಒಳ್ಳೆ ಟೈಮ್ ಆರ್ ಕೊಟ್ಟಿದೆ ಪಟ್ಟ ಮೇಲೆ. ನಮ್ಗೆ ನಂಬಿಕೆ ಇತ್ತು, ಆದ್ರೆ ಶೀಕಲಲ್ಲಿ ಬಂದ್ಬಿಡ್ತಲ್ಲ, ಸೊ ಅದಕ್ಕೆ ಆ, ನೋಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರಿ. ಒಂದ್ ಸಿಂಗಲ್ ಬಾಜಿ ಮಾಡ್ತೈತೆ, ಬಾಜಿ ತಿರ್ಕೊಂಡ್ಬಿಟ್ಟೈತೆ. ಸೊ ನೋಡೋಣ, ಎಲ್ಲ ಕ್ಲೀನ್ ಆಗಿ ಆಗಿದ್ರೆ ಈತ ಒಂದು ಬಿಟ್ಕೊಂಡು ಎಲ್ಲ ಒಂದು ಬಾಜಿ ಎಲ್ಲ ತಿರ್ಗಿಸ್ಕೊಂಡು ಸೀಸನ್ ಮಾಡಿ ನೆಕ್ಸ್ಟ್ ಸೀಸನ್ ನೋಡೋಣ ಇದೇನಾದ್ರು ಬಿಟ್ಕೊಂಬೋದ. ಸೀಸನ್ ಏನ್ ಗೊತ್ತಾ, ಕಲರ್ ಅಕ್ಕಿಗಳು ಬಿಟ್ರೆ ನಮ್ದು ಕೋಟ್ರಸ್ ಹತ್ರನೇ ಇದೆ, ಏನಾದ್ರು ಶಿಖರಗಳು ಏನಾದ್ರು ಹೊಡೆದ್ ಬಿಡ್ತಾ ಅಂತ ಹೇಳ್ಬಿಟ್ಟು ಭಯದಲ್ಲಿ ಈ ತರ ಅಕ್ಕಿಗಳು ನಾವು ಬಿಡಲ್ಲ, ಸರಿನಾ? ನಾವೇ ಅಂತಲ್ಲ, ಎಲ್ಲರೂ ಹಂಗೆ ಮಾಡೋದು. ಅದಕ್ಕೆ ಜಾಸ್ತಿ ಕಲರ್ ಅಕ್ಕಿಗಳು ಯಾರು ಬಿಟ್ಕೊಳಲ್ಲ. ಮತ್ತೆ ಈ ಅಕ್ಕಿ ಕೋಲ್ಡ್ ಆಗಿತ್ತು ನಿನ್ನೆ ನೋಡಿ, ನಾನು ನಿನ್ನೆ ಡಾಕ್ಸ್ ಹಾಕಿ ಡಾಕ್ಸಿ ಹಾಕಿದ್ರಿ, ಲೈಟ್ ಆಗಿ ಅಕ್ಕಿ ಪರವಾಗಿಲ್ಲ. ಇವಾಗ ನಿನ್ನೆ ಫುಲ್ ಬಾಯ್ ಬಿಟ್ಕೊಂಡಿತ್ತು, ಮೂಳೆಲ್ಲ ಬಿಟ್ಕೊಂಡಿದೆ. ತಿರ್ಗಾ ಇದ್ ಮಾಡ್ಬೇಕು ಇದ್ರದ್ದು. ಅಕ್ಕಿಗಳ್ದು ಏನಂತ ಹೇಳಿದ್ರೆ ಅವಾಗ ಅವಾಗ ಬಾಯಿ ಚೆಕ್ ಮಾಡಿ, ಕ್ಯಾಂಕರ್ ಬಂದ್ಬಿಡುತ್ತೆ, ಸರಿನಾ? ಅಕ್ಕಿ ಅಕ್ಕಿ ಬಂದ್ಬಿಟ್ಟು ಬಾಯಿ ಲೈಟ್ ಆಗಿ ಹಿಂಗ್ ಬಿಚ್ಚಿ, ಸೊ ನೋಡಿ ಕೋಲ್ಡ್ ಇನ್ನೂ ಹಂಗೆ ಐತೆ, ಸರಿನಾ? ಇದನ್ನ ತಿರ್ಗಾ ರೆಡಿ ಮಾಡ್ಬೇಕು ನಾವು. ಮತ್ ಕಣ್ಣೋಗೆಲ್ಲ ನಾನು ಟ್ಯೂಬ್ ಹೇಳಿದೀನಿ ನಿಮ್ಗೆ. ಇನ್ನೊಂದು ಅಪ್ಡೇಟ್ ಗೈಸ್, ನಿಮ್ಗೆ ಇದು ರೇಗ್ದಾರ್ ಹೇಳಿಲ್ಲ ನಾನು ಒಂದು ವಿಡಿಯೋದಲ್ಲಿ. ಈ ರೇಗ್ದಾರು ಅಷ್ಟೇ, ಈ ರೇಗ್ದಾರು ನಮ್ಮ ಮನೆಗೆ ಒಂದು ಹೊಸ ರೇಗ್ದಾರ್ ಇದು. ಸೊ ಈ ರೇಗ್ದಾರ್ನ ಕೂಡ ನೋಡಿ, ಇದು ಒಂದು ಹೊಸ ಸದಸ್ಯ ನಮ್ಮ ಮನೆಗೆ. ಸೊ ಇದೊಂದು ರೇಗ್ದಾರು. ಇದೆಲ್ಲ ಅಪ್ಡೇಟ್ಸ್ ಕೊಟ್ಟಿದ್ದೀನಿ ನಾನು. ಏನು ಮಾಡ್ಬೇಡಿ ಸರ್, ನಾ ಯಾರ್ಯಾರನ್ನ ಬಿಗಿನಿಂಗ್ ಮಾಡ್ತಾ ಇದೀರಾ, ಯಾರು ಡೇ ಒಂದು ಏನ್ ಪ್ರೊಸೆಸ್ ಇತ್ತು ಅದನ್ನ ಡೇ ಡೇ ಒಂದು ಸುಮಾರು ಇದೇ ಪ್ರೊಸೆಸ್. ಏನಂತಂದ್ರೆ ನಿಮ್ಗೆ ಡೈಲಿ ಹಿಂಗೆ ತರ ಅಪ್ಡೇಟ್ಸ್ ಕೊಡ್ತಾ ನಾನು ಏನೇನ್ ಮಾಡ್ತಾ ಇದೀನಿ, ಹಿಂಗೆ ಅಕ್ಕಿಗಳು ರೆಡಿ ಮಾಡ್ಕೊಂತ ಇದೀನಿ. ಮತ್ತೆ ಫೀಡಿಗೆ ಬರೋದಾದ್ರೆ ನಾನು ಖಂಡಿತ ಮಾಡ್ತೀನಿ ನಿಮ್ಗೆ ಏನೇನ್ ಯಾವ ಟೈಮಲ್ಲಿ ಏನೇನ್ ಫೀಡ್ ಹಾಕ್ಬೇಕು ಅಂತ. ಬರೀ ನಾನು ಪಟ್ಟಗಳನ್ನ ನೀವು ಆರ್ಸೋ ಪಟ್ಟಗಳು ಬರೀ ರಾಗಿದೆಲ್ಲ ಇರ್ಬೇಕು. ನಾನು ಹೇಳಿತರ ರಾತ್ರಿ ಕೊಟ್ರು ಕೊಡಂಗಿದ್ರೆ ಅರ್ಧ ಬಾದಾಮು, ಇಲ್ಲ ನೀವು ಇನ್ನೂ ಒಂದು ಒಳ್ಳೆ ಇದ್ ಮಾಡ್ಕೊಬೇಕಂತಂದ್ರೆ ನಮ್ ಡ್ರೈ ಫ್ರೂಟ್ಸ್ ಎಲ್ಲ ಬಂದ್ಬಿಟ್ಟು ಒಂದು ಆ ಗೋಲಿ ತರ ಮಾಡ್ತೀವಿ. ನಮ್ದು ಖಜೂರ, ದ್ರಾಕ್ಷಿ, ಗೋಡಂಬಿ, ಬಾದಾಮು ಇದೆಲ್ಲ ಮಿಕ್ಸ್ ಮಾಡಿ ಉಂಡೆಗಳು, ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ತೀರಿ. ಸೊ ಆ ಉಂಡೆಗಳು ಕೂಡ ಕೊಟ್ಕೊಬೋದು. ಯಾಕಂದ್ರೆ ಒಂದು ಒಳ್ಳೆ ಇದ್ ಬರ್ಲಿ ಅಂತ, ಹಕ್ಕಿಗಳಿಗೆ ಇದು ಸ್ಟಾಮಿನಾ ಇನ್ಕ್ರೀಸ್ ಆಗಕ್ಕೆ ಇರ್ಲಿ, ಮತ್ತೆ ಇನ್ನೂ ಸ್ವಲ್ಪ ಇದ್ ಮಾ ಅಂದ್ರೆ ಸ್ವಲ್ಪ ಎನರ್ಜಿ ಆಗಿರ್ಲಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಹಾಕೊಂತ ಬರ್ಬೋದು. ಹಕ್ಕಿಗಳನ್ನ ಬಂದ್ಬಿಟ್ಟು ಆರೋ ಪಟಾಗಳನ್ನೆಲ್ಲ ಸಪ್ರೇಟ್ ಆಗಿ ಇಕ್ಬೇಕು. ಮಸ್ತಿ ತೋರ್ಸೋದ್ರ ಯಾವ್ದು ಇಕ್ಬೇಡಿ ಸರಿ. ನಾವು ಒಂದ್ಕಿಂತ ಮಸ್ತಿ ತೋರ್ಸೋ ಸ್ಟಾರ್ಟ್ ಆಗಿದ್ರೆ ಹಕ್ಕಿಗಳು ಆರಲ್ಲ. ತಿರ್ಗಾ ನೀವು ಅದಕ್ಕೆ ತುಂಬಾ ದೊಡ್ಡ ಪ್ರೊಸೆಸ್, ತಿರ್ಗಾ ಅದಕ್ಕೆ ಮಸ್ತಿ ಕಮ್ಮಿ ಮಾಡಿಸಿ ತಿರ್ಗಾ ಬಿಟ್ಕೊಳ್ಳೋದ್ರೆಲ್ಲ ತುಂಬಾ ದೊಡ್ಡ ಪ್ರೊಸೆಸ್ ಆಗೋಗುತ್ತೆ. ಆದಷ್ಟು ಪಟಾಗಳನ್ನ ಮೂರ್ ಕಲ್ಲಿ ನಾಲ್ಕು ಕಲ್ಲಿ ಮೇಲೆ ಬಿಡ್ರಿ. ಅದಕ್ಕಿಂತ ಒಳಗಡೆ ಬಿಟ್ರೆ ಏನಾಗುತ್ತೆ ಅಂತಂದ್ರೆ ಹಕ್ಕಿಗಳು ಆರುತ್ತೆ, ಎಲ್ಲ ಚೆನ್ನಾಗೇ ಇರುತ್ತೆ. ಒಂದೊಂದ್ಕಿಂತ ಹಕ್ಕಿಗಳು ಬಂದ್ಬಿಟ್ಟು ಕ್ಲೈಮೇಟ್ ಚೆನ್ನಾಗಿದ್ರೆ ಎಕ್ಕೊಂಡು ಹೋಗ್ಬಿಟ್ಟು ಹಕ್ಕಿಗಳು ಹಂಗೆ ಅಂದ್ರೆ ಲಾಂಗ್ ಹೊಡೆದ್ಬಿಡುತ್ತೆ ಹಕ್ಕಿಗಳು. ಸೊ ನಿಮ್ ತಿರ್ಗಾ ಮಿಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಅದೊಂದು ನೋಡ್ಕೊಳ್ಳಿ. ತಪ್ಪುಗಳು ಏನೇನ್ ತಪ್ಪುಗಳು ಮಾಡ್ಬೇಡ್ದು ಅಂತ ಹೇಳ್ತಾ ಇರೋದು. ಮತ್ತೆ ಕತ್ಕಾಲೆಗಳು ಬಂದಿದ್ರು ರೆಡಿ ಮಾಡ್ತಾ ಇದೀರಿ. ಕೆಳಗಡೆ ಬಂದ್ಬಿಟ್ಟು ಸ್ವಲ್ಪ ಗಲೀಜಾಗಿದೆ ಲಾಫ್ಟ್ ಎಲ್ಲ. ತಿರ್ಗಾ ಲಾಫ್ಟ್ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಎಲ್ಲ ತುಂಬಾ ಸಿಂಗಲ್ಗಳಾಗೋಯ್ತು, ಎಲ್ಲ ಕೊಟ್ಟು ಕಳ್ಸ್ಬಿಟ್ಟು ಸ್ವಲ್ಪ ಕ- ಕಮ್ಮಿ ಮಾಡ್ತಾ ಇದೀವಿ. ಏನಂತಂದ್ರೆ ಫೋಕಸ್ ಮೈನ್ ನಮ್ದು ಹಕ್ಕಿಗಳು ಒಂದು ಒಳ್ಳೆ ಒಳ್ಳೆ ಪಟಾಕಿ ಎತ್ಬಿಟ್ಟು ಎಲ್ಲ ಕ್ಲೀನಾಗಿ ಆರಿಸ್ಕೊಂಡು ಎಲ್ಲ ನನ್ನ ಕೈಲಿ ಆದಷ್ಟು ಎಲ್ಲರಿಗೂ ಒಂದು ಒಳ್ಳೇದ್ ಮಾಡ್ತಾನೆ ಇರ್ತೀನಿ. ನನ್ನ ಕೈಲಿ ಆದಷ್ಟು ಸುಮಾರು ಸೈಡ್ ಕೊಟ್ಟಿದ್ದೀನಿ, ಎಲ್ಲ ಹೊಸ ಒಳ್ಳೆ ಹೆಸರೇ ಬಂದೈತೆ, ಒಂದು ಒಳ್ಳೆ ಟೈಮಿಂಗ್ಸ್ ಮಾಡೈತೆ. ಸೊ ಇದಕ್ಕಿಂತ ಯಾರ್ಯಾರು ಈ ತರ ಫ್ರಾಡ್ಸ್, ಈ ತರ ಬರೀ ಮೋಸ, ಬಾ- ಬಾಯಿ ಮಾತಲ್ಲಿ ಆರು ಅವರ್ ಎಲ್ಲ. ನಾನು ನಿಮ್ಗೆ ಇನ್ನೊಂದು ಹೇಳ್ಬಿಡ್ತೀನಿ ಇಂಪಾರ್ಟೆಂಟ್ ಥಿಂಗ್ ಏನ್ ಗೊತ್ತಾ? ಅಕ್ಕಿ ನಿಮ್ಗೆ ಆರು ಅವರ್ ಏಳು ಅವರ್ ಆರ್ ಆರು ಎತ್ತು ಕೊಡ್ತಾವ್ರ ಅಂತ ಹೇಳಿದ್ರೆ ಅಂತ ಅಕ್ಕಿಗಳು ಅಲ್ಲಿ ಆರ್ದ್ರೆ ನಿಮ್ಗೆ ಏನು ಕೊಡ್ತಾರೆ ಇಲ್ಲಿ? ಸರಿ, ನೀವು ಒಂದೇ ಒಂದು ನನ್ಗೆ ಈ ಪ್ರಶ್ನೆಗೆ ಆನ್ಸರ್ ಹೇಳ್ಬಿಡ್ರಿ. ಅಕ್ಕಿ ಆರಿದ್ರೆ ರೇರು. ನೀವು ಇನ್ನ ಏನು ಗೊತ್ತಿಲ್ಲದೆ ಅವ್ರು ಬಂದ್ಬಿಟ್ಟು ನಿಮ್ಗೆ ಆರು ಅವರ್ ಏಳು ಒಂದು ಮೂರ್ ಅವರೇ ಇರ್ಲಿ, ನಾಲ್ಕು ಅವರೇ ಆರ್ಲಿ, ಅದನ್ನ ಅಕ್ಕಿ ಒಂದ್ ಅವರ್ ಮೇಲೆ ದಾಟ್ಸೋದು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ಆ, ದೊಡ್ಡ ದೊಡ್ಡ ಶೋಕಿದಾರ್ಗಳು ಗೊತ್ತು. ಚಿಕ್ಕ ಚಿಕ್ಕವರೆಲ್ಲ ಬಂದ್ಬಿಟ್ಟು ಅಷ್ಟವ್ರು ಇಷ್ಟವ್ರು ಅಂತ ಹೇಳ್ತಾರೆ. ಅದೇ ಅದನ್ನ ಅದರಿಂದ ಕಷ್ಟ ಏನ್ ಗೊತ್ತಾ ಇರುತ್ತೆ, ಅದನ್ನ ಬಂದ್ಬಿಟ್ಟು ಆರ್ಸಿ ಬಾಜಿ ಕಂಟ್ರೋಲ್ ಮಾಡಿಸಿ ಅದಕ್ಕೆ ಯಾವ ಫೀಡ್ ಕೊಟ್ಟು ಅದಕ್ಕೆ ಯಾವ ಜೋಡಿ ಹಾಕ್ಬಿಟ್ಟು ಅದೆಲ್ಲ ತುಂಬಾ ದೊಡ್ಡ ಪ್ರೋಸೆಸ್, ಸರಿನಾ? ಸುಮ್ನೆ ಅಕ್ಕಿ ಬಂದ್ಬಿಟ್ಟು ನಾಲ್ಕು ಅವರ್ ಐದು ಅವರ್ ಇದೆ ಇಷ್ಟು ಅಷ್ಟು ಅಂತ ಹೇಳಿದ್ರೆ ಯಾರು ನಂಬಿಟ್ಟು ಈಸ್ಕೊಂಡು ಹೋಗ್ಬೇಡ್ರಿ. ಆ, ನೀವು ಒಂದೇ ಮಾತು ಕೇಳ್ರಿ, ಹಂಗ ಹೇಳ್ತಾವ್ರಾ ನಿಮ್ ಮನೆ ಮೇಲೆ ಆರ್ಸ್ ತೋರ್ಸ್ರಿ, ಐನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟೆ ಈಸ್ಕೊಂತೀನಿ ಹಂಗಂತ ಹೇಳ್ಬಿಟ್ಟು ಕೇಳಿ ನೋಡಿ. ಹಂಗಿಲ್ವಾ ತಿರ್ಗಾ ನೀವು ಬಂದ್ಬಿಟ್ಟು ಅಕ್ಕಿ ಬಂದ್ಬಿಟ್ಟು ಆರಿಲ್ಲ ಅಂತ ಹೇಳಿದ್ರೆ ರಿಟರ್ನ್ ಎತ್ಕೊಂತೀರಾ ಅಂತ ಕೇಳಿ. ನಾರ್ಮಲ್ ಆಗಿ ಹಂಗಿಲ್ಲ ಅಂತ ಹೇಳಿದ್ರೆ ಈ ತರ ಮಾಡ್ಕೊಳ್ಳಿ. ನೀವು ಅಕ್ಕಿ ಇಸ್ಕೊಂಡ್ಬೇಕಂದ್ರೆ ಅವ್ರ ಇಷ್ಟ. ಮನೆ ಮೇಲೆ ನೀವು ಹೇಳ್ತೀರಾ, ನೀವು ಹೇಳಿದ ಪ್ರೈಸ್ ಐನೂರು ರೂಪಾಯಿ ಜಾಸ್ತಿನೇ ಕೊಡ್ತೀನಿ, ಮನೆ ಮೇಲೆ ಆರ್ಸ್ ತೋರ್ಸಿ ಅಕ್ಕಿ ಕೊಡಿ ಅಂತ ಹೇಳಿ. ಸೊ ಸರಿನಾ? ನಾನು ಅದಕ್ಕೆ ಇವಾಗ ಏನ್ ಗೊತ್ತಾ, ಇಡೀ ಬ್ಯಾಂಗ್ಳೂರಲ್ಲಿ ನನ್ಗೆ ಗೊತ್ತಿರೋಷ್ಟು ನನ್ನ ಪ್ರಕಾರ ಯಾರು ಮಾಡಿದ್ದಿಲ್ಲ. ನಾನು ಬಂದ್ಬಿಟ್ಟು ಅಕ್ಕಿನ ಮೋಡಕ್ ಬಿಟ್ಟು ಆರ್ಸ್ ತೋರಿಸ್ಬಿಟ್ಟು ನಿಮ್ಗೆ ಲೈವ್ ಪ್ರೂಫ್ ಜೊತೆ ಟೈಮಿಂಗ್ ತೋರಿಸಿ, ಅಥವಾ ನೀವೇ ನಮ್ಮ ಮನೆಗೆ ಬಂದ್ಬಿಟ್ಟು ಎತ್ತಿ ನೋಡಿ ಅಕ್ಕಿನ ಬಿಟ್ಟು ತೋರಿಸ್ಬಿಟ್ಟು ನಾನು ನಿಮ್ಗೆ ಅಕ್ಕಿಗಳು ಕೊಡ್ತೀನಿ. ಏನು ಗೊತ್ತಾ ಇದು ಮಾಡ್ತಾ ಇರೋದು ಕಾಸ್ಗೋಸ್ಕರ ಅಂತೂ ಅಲ್ಲ. ಈ ಅಕ್ಕಿದಲ್ಲಿ ಯಾರ್ಯಾರು ಇದೆಲ್ಲ ಮಾಡ್ತಾವ್ರೆ, ಈ ತರ ಹೇಳ್ಬಿಟ್ಟು ಮೋಸಗಳು ಮಾಡ್ತಾರೆ ತುಂಬಾ ಜನಕ್ಕೆ, ಅವ್ರಿಗೆಲ್ಲ ಹಿಂಗ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ತರ ಮಾಡ್ತಾ ಇರೋದು. ಸೊ ನಾನು ಹಿಂಗ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ, ನೆಕ್ಸ್ಟ್ ನೀವು ಕೇಳ್ತೀರಾ ಬೇರೆ ನಾವು ಆರ್ಸ್ ತೋರಿಸ್ಕೊಡ್ತಾರೆ ಆ ತರ ಆರ್ಸ್ ತೋರಿಸ್ಕೊಡಿ ಅಂತ ಹೇಳ್ಬಿಟ್ಟು ನೀವು ಕೇಳ್ತೀರಾ. ಸೊ ಇದು ಸುಮಾರು ಸೈಡ್ ಸ್ಟಾರ್ಟ್ ಆಗುತ್ತೆ ಅದೇ ತರ. ಅವಾಗ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿರೋದಕ್ಕೆ ಒಂದು ಚಿಕ್ಕ ಚೇಂಜ್ ಬಂದ್ರು ನನ್ಗೆ ಖುಷಿ ಆಗುತ್ತೆ. ಸೊ ಅಷ್ಟೇ ಗೈಸ್, ಇವತ್ತು ಅಪ್ಡೇಟ್ ನಿಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೊಂತಾ ಇದೀನಿ. So day six day seven ಇದರಲ್ಲಿ ಒಂದು ಇಂಟರ್ವ್ಯೂಗಳು ಬರುತ್ತೆ, ಮತ್ತೆ ಇನ್ನೂ ಒಂದು ಒಳ್ಳೆ ಒಳ್ಳೆ ಅಪ್ಡೇಟ್ಸ್ ಜೊತೆ ಸಿಗೋಣ. ಇವತ್ತು ಬೂರಿ ಆರ್ಸೋದು ನಿಮ್ಗೆ ತೋರ್ಸೋಕ್ಕಾಗಿಲ್ಲ, ನಾನು ಕಾಲೇಜ್ಗೆ ಹೋಗಿ ಬರೋದು ಲೇಟ್ ಆಗೋಯ್ತು. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಿಮ್ಮ ಪ್ರೀತಿಯ Shivaraj signing off, love you all.